Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ.
ಇವತ್ತು ನಾನು ನಿಮಗೆ ಶೀತ, ಕೆಮ್ಮ, ಜ್ವರ, ಅಲರ್ಜಿ ಪ್ರಾಬ್ಲಮಲ್ಲ ಇದ್ದರೆ ಈ ಕಷಾಯ ಕುಡಿದರೆ ಬೇಗನೆ ಗುಣ ಆಗ್ತದೆ ಅಂತ ಕಷಾಯ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪ್ಲೀಸ್ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಈ ಪಾತ್ರೆಗೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು, ದೊಡ್ಡ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಿನ ಅಳತೆಯಲ್ಲಿ ನಾನಿಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ. ನೀರು ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ಸಣ್ಣ ತುಂಡು ಶುಂಠಿ ಇದನ್ನು ಜಜ್ಜಿ ಹಾಕ್ತಾ ಇದ್ದೇನೆ ನೋಡಿ, ಈ ಥರ ಹಾಕ್ಕೊಳ್ಬೇಕು. ಇಷ್ಟಾದ ನಂತರ ನೆಕ್ಸ್ಟ್ ನಾನಿಲ್ಲಿ ಸಾಂಬಾರು ಬಳ್ಳಿಯ ಎಲೆ, ಏಳು ಎಲೆ ಚೆನ್ನಾಗಿ ತೊಳೆದು ಅದನ್ನು ಕೂಡ ಜಜ್ಜಿ ಹಾಕಬೇಕು ಈ ಥರ ಇದು ಹಾಕಿದೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣಗೆ ಹೆಚ್ಚಿ ಈ ಥರ ಕಿವುಚಿ ಹಾಕ್ತಾ ಇದ್ದೇನೆ. ಇಷ್ಟಾದ ನಂತರ ಅರ್ಧ ಚಮಚದಷ್ಟು ನಾನಿಲ್ಲಿ ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಇದು ಕೂಡ ಹಾಕುವಾಗ ಕುತ್ತಿ ಪುಡಿ ಮಾಡಿ ಹಾಕಿದರೆ ಒಳ್ಳೆಯದು. ಅದನ್ನು ಕೂಡ ಹಾಕಿದೆ. ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ತುಂಡು ಬೆಲ್ಲ ಹಾಕ್ತಾ ಇದ್ದೇನೆ. ನಿಮಗೆ ಸಿಹಿ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಓಲೆ ಬೆಲ್ಲ ಬಳಸಿದ್ದೇನಲ್ಲ, ಇದರ ಬದಲಿಗೆ ಚೌಕ ಬೆಲ್ಲ ಬರ್ತದಲ್ಲ, ಅದನ್ನು ಕೂಡ ಉಪಯೋಗಿಸ್ಬೋದು. ಇಷ್ಟಾದ ನಂತರ ನೆಕ್ಸ್ಟ್ ನಾನು ಗ್ಯಾಸ್ ಫ್ಲೇಮ್ ಆನ್ ಮಾಡಿದೆ. ಗ್ಯಾಸ್ ಫ್ಲೇಮ್ ಆನ್ ಮಾಡಿದ ನಂತರ ಈ ಪಾತ್ರೆಯನ್ನು ಇಡ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ಈಗ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೇನಲ್ಲ, ಅದರಲ್ಲಿ ಅರ್ಧ ಗ್ಲಾಸಷ್ಟು ನೀರು ಕುದ್ದು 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 ಕಮ್ಮಿ ಆಗ್ತಾ ಬರಬೇಕು. ಅಂದರೆ ಒಂದು ಗ್ಲಾಸಷ್ಟು ಆಗಬೇಕು. ಈಗ ಒಂದು ಗ್ಲಾಸ್ ನೀರಿಟ್ಟರೆ ಅರ್ಧ ಗ್ಲಾಸಷ್ಟು ಕುದಿಬೇಕು. ಆ ಥರ ಒಳ್ಳೆ ಮಾಡಿ ಕುದಿಸಬೇಕು. ಇಲ್ಲಿ ನಾನು ಕುದಿಸ್ತಾ ಇದ್ದೇನೆ ನೋಡಿ, ಕುದಿ ಬಂದಿದೆ. ಇಷ್ಟು ಕುದಿ ಬಂದ ನಂತರ ಚೆನ್ನಾಗಿ ಕುದಿ ಬರಿಸಿ. ಎಷ್ಟು ಕುದಿ ಬರ್ತದೆ ನೋಡಿ ಅಷ್ಟು ಒಳ್ಳೆ ಕಷಾಯ ರೆಡಿ ಆಗ್ತದೆ. ಈಗ ಚೆನ್ನಾಗಿ ಕುದಿ ಬಂದಿದೆ. ಈಗ ಒಂದು ಗ್ಲಾಸಷ್ಟು ಆಗಿದೆ. ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೇನಲ್ಲ, ಒಂದು ಗ್ಲಾಸಷ್ಟು ಆಗಿದೆ. ಈಗ ನಾನು ಅದನ್ನು ಗಾಳಿಸ್ತಾ ಇದ್ದೇನೆ ನೋಡಿ ಈ ಥರ. ಈಗ ಇದನ್ನು ಮೂರು ಭಾಗ ಮಾಡಿ ನಮಗೆ ಕೊಡ್ಬೋದು, ಮೂವರಿಗೆ ಕುಡಿಬೋದು. ಮೂರು ಗ್ಲಾಸ್ ಕಷಾಯ ರೆಡಿ ಆಗ್ತದೆ. ಒಂದು ಅರ್ಧ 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 ಥರ ಮೂರು ಗ್ಲಾಸ್ ಕಷಾಯ ರೆಡಿ ಆಗ್ತದೆ. ಈ ಥರ ಕಷಾಯ ಮಾಡಿ ಅಲರ್ಜಿ ಪ್ರಾಬ್ಲಮ್ ಅವರೆಲ್ಲ ಕುಡಿದ್ರೆ, ಅಲರ್ಜಿ ಶೀತ ಕೆಮ್ಮ ಜ್ವರ ಎಲ್ಲ ಇರ್ತದಲ್ಲ, ಅವರು ಕುಡಿದ್ರೆ ಇದು ಥಟ್ಟನೆ ನಿಲ್ತದೆ. ಅಷ್ಟು ಒಳ್ಳೆಯ ಪರಿಣಾಮಕಾರಿಯಾದ ಕಷಾಯ ಇದು. ನಮ್ಮನೆಯಲ್ಲಿ ನನ್ನ ಮಕ್ಕಳಿಗೂ ಕೂಡ ಕೊಟ್ಟಿದ್ದೇನೆ. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಇದು ಕುಡಿಬೋದು. ತುಂಬ ಉಪಯೋಗವಾದ ಕಷಾಯ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.